ಕುಡಿಲಿಕ್ಕೆ ಚಂದ. ಅದೇ ರೀತಿಯಾಗಿ ಈ ಸಪ್ತಶತಿ ಹೇಳುವಂತಹ ಆ 700 ಶ್ಲೋಕಗಳನ್ನ ಕೇಳುವಷ್ಟು ನಮಗೆ ಅಷ್ಟು ಪುರುಸೊತ್ತಿರುವುದಿಲ್ಲ. ಅಲ್ಲಿ ಕರೀತಾರೆ, ಇಲ್ಲಿ ಕರೀತಾರೆ, ಅಲ್ಲಿ ಹೋಗಬೇಕು. ಹಾಗಿರುವಾಗ ಅದರಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ 11ನೇ ಅಧ್ಯಾಯವನ್ನ ಕೇಳಿತು ಅಂತಾದ್ರೆ ಇಹ ಜನ್ಮನಿ, ಪೂರ್ವಜನ್ಮನಿ, ಜನ್ಮ ಜನ್ಮಾಂತರೇಶು, ಈ ಜನ್ಮದಲ್ಲಿ ಆಗಿರಬಹುದು, ಹಿಂದಿನ ಜನ್ಮದಲ್ಲಿ ಆಗಿರಬಹುದು, ಜನ್ಮ ಜನ್ಮಾಂತರದಲ್ಲಿ ಆಗಿರಬಹುದು, ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡಿದಂತಹ ಸಮಸ್ತ ಪಾಪಗಳೇನುಂಟು ಅವುಗಳನ್ನೆಲ್ಲ ಪರಿಹಾರ ಮಾಡ್ತಾಳಂತೆ. ಯಾರು ಅಂತ ಕೇಳಿದ್ರೆ ಅಮ್ಮನ ಸ್ಥಾನದಲ್ಲಿರುವಂತಹ ಆ ದುರ್ಗೆ. ನಾವು ಸಣ್ಣದಿರುವಾಗ ನಮ್ಮನ್ನು ಅಮ್ಮ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಉತ್ತಮ ರೀತಿಯಿಂದ ಏನನ್ನು ಕೇಳಿದ್ರೆ ಲಾಲನೆ ಪಾಲನೆ ಎಲ್ಲ ಮಾಡಿಕೊಂಡು ಬರ್ತಾಳೆ. ಆದರೆ ದೊಡ್ಡದಾದ ಮೇಲೆ ನಮ್ಮನ್ನು ರಕ್ಷಿಸುವವರು ಯಾರು ಅಂತ ಕೇಳಿದ್ರೆ ಯಾರೂ ಇಲ್ಲ. ಯಾವುದು ಅಂತ ಕೇಳಿದ್ರೆ ನಾವು ಮಾಡಿದಂತಹ ಪುಣ್ಯ. ಅದೇ ರೀತಿಯಾಗಿ ಅಮ್ಮನ ಸ್ಥಾನದಲ್ಲಿರುವಂತಹ ಆ ದುರ್ಗೆ. ಹಾಗಿರುವಾಗ ಈ ಕ್ಷೇತ್ರದಲ್ಲಿ ದೈವಜ್ಞರ ಮುಖಾಂತರವಾಗಿ ಪ್ರಶ್ನೆ ಚಿಂತನದ ಕಾಲದಲ್ಲಿ ಕಂಡು ಬಂದಿದೆ, ದುರ್ಗಾದೇವಿಯ ಆರಾಧನೆಯನ್ನ ಮಾಡಬೇಕು. ಯಾವ ರೀತಿ ಅಂತ ಕೇಳಿದ್ರೆ ತ್ರಿಕಾಲ ಪೂಜೆಯ ರೀತಿಯಲ್ಲಿ ಮೂರು ಹೊತ್ತು ಪೂಜೆ ಆಗಬೇಕು. ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ದೀಪ ಪ್ರತಿಷ್ಠೆಯ ಮೂಲಕವಾಗಿ ಆ ದುರ್ಗಾದೇವಿ, ದುರ್ಗಾ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತರ್ಯಾತ್ಮಿಕೆಯಾದಂತಹ ಚಂಡಿಕಾ ದುರ್ಗಾ ಪರಮೇಶ್ವರಿಯನ್ನ ಆವಾಹನೆ ಮಾಡಿ ದೈವಜ್ಞರು ನಿರ್ದೇಶಾನುಸಾರವಾಗಿ ಆ ನಿರ್ದಿಷ್ಟ ಸಂಖ್ಯೆಯಲ್ಲಿ ಅರ್ಚನೆಯನ್ನು ಮಾಡಿಕೊಂಡಿದ್ದೇವೆ, ಮಹಾಮಂಗಳಾರಾಧನೆಯನ್ನು ಮಾಡಿಕೊಂಡಿದ್ದೇವೆ. ಮಾಡಿದಂತಹ ಈ ಕಾಲ ಭಗವತಿಯ ಪ್ರಸನ್ನ ಕಾಲ. ಹಾಗಿರುವಾಗ ಪ್ರಸನ್ನ ಕಾಲದಲ್ಲಿ ಪ್ರಸನ್ನ ಚಿತ್ತದಿಂದಿರುವಂತಹ ಭಗವತಿಯಲ್ಲಿ ನಾವು ಏನನ್ನು ಬೇಡಿಕೊಳ್ತೇವೋ ಅದೆಲ್ಲ ನಮ್ಮ ಪಾಲಿಗೆ ಪ್ರಾಪ್ತಿ ಮಾಡಿಕೊಡ್ತಾಳಂತೆ. ಮೂರು ರೀತಿಯಲ್ಲಿರುವಂತಹ ಆ ದುರ್ಗೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಮಹಾಕಾಳಿ ರೂಪದಲ್ಲಿರುವಂತಹ ಆ ದುರ್ಗೆ ನಮಗೆಲ್ಲರಿಗೂ ಬರತಕ್ಕಂತಹ ಯಾವುದೇ ರೀತಿಯಾದಂತಹ ಆ ಅಭಿಚಾರಾದಿ ಕೃತ್ರಿಮಗಳೇನಿದ್ದರೂ ಕೂಡ ಅವುಗಳನ್ನೆಲ್ಲ ಪರಿಹಾರ ಮಾಡ್ತಾಳಂತೆ. ಅದೇ ರೀತಿಯಾಗಿ ಈ ದೇವಸ್ಥಾನಕ್ಕೂ ಆಗಿರ್ಬೋದು, ಯಾವುದೇ ಒಂದಲ್ಲ ಒಂದು ರೀತಿಯಾದಂತಹ ತೊಂದರೆಗಳೇನಿದ್ರೂ ಕೂಡ ಅದನ್ನೆಲ್ಲ ಏನು ಅಂತ ಕೇಳಿದ್ರೆ ಪರಿಹಾರ ಮಾಡಿಕೊಡ್ತಾಳಂತೆ. ವಿಶೇಷವಾಗಿ ಯಾಕೆ ಇವತ್ತಿನ ದಿನ ಆರಾಧನೆ ಮಾಡಿದ್ದು ಅಂತ ಕೇಳಿದ್ರೆ, ನಾಳೆಯ ದಿನ ಮಾಡುವಂತಹ ಆ ಸುದರ್ಶನ ಆವಾಹನಾದಿಗಳೇನುಂಟು ಅವುಗಳೆಲ್ಲ ಕಣ್ಣಿಗೆ ಕಾಣುವಂತಹ ಯಾವುದೇ ಒಂದು ಭೂತ ಪ್ರೇತ ಪಿಶಾಚಾದಿಗಳಾಗಿರ್ಬೋದು, ಕಣ್ಣಿಗೆ ದುಷ್ಟಜಂತುಗಳಾಗಿರ್ಬೋದು, ನಮಗೆ ಕೋಲು ಹಿಡಿದು ಓಡಿಸಬಹುದಂತೆ. ಕಣ್ಣಿಗೆ ಕಾಣದಂತಹ ಯಾವುದೇ ರೀತಿಯಾದಂತಹ ದುಷ್ಟಜಂತುಗಳಿದ್ದರೆ ಅದನ್ನು ನಮಗೆ ಓಡಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಿರುವಾಗ ಅದನ್ನ ಆವಾಹನೆಯ ಮೂಲಕವಾಗಿ ತರಿಸಿ ಅದನ್ನ ಬೇಕಾದ ರೀತಿಯಲ್ಲಿ ಬೇಕಾದ ಸ್ಥಳಕ್ಕೆ ಅವರನ್ನು ಕಳುಹಿಸಿಕೊಡುವಂತಹದ್ದು. ಹಾಗಿರುವಾಗ ಅದು ಶೀಘ್ರವಾಗಿ ಆವಾಹನೆಗೆ ಬರಬೇಕು ಅಂತಾದ್ರೆ ಭಗವತಿಯ ಅನುಗ್ರಹ ಎಂಬುದು ನಮ್ಮ ಪಾಲಿಗೆ ಬೇಕು. ಹಾಗಿರುವಾಗ ಮಹಾಕಾಳಿ ಸ್ವರೂಪದಲ್ಲಿರುವಂತಹ ದುರ್ಗೆಯನ್ನು ಆರಾಧನೆಯನ್ನ ಮಾಡಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಮಹಾಲಕ್ಷ್ಮಿ ನಮಗೆಲ್ಲರಿಗೂ ಉತ್ತಮವಾದಂತಹ ಸಂಪತ್ತನ್ನು ಕೊಡ್ತಾಳಂತೆ. ಯಾರು ಅಂತ ಕೇಳಿದ್ರೆ ಆ ದುರ್ಗೆ. ಹಾಗಿರುವಾಗ ನಮಗೆ ಬರುವಂತಹ ಸಂಪತ್ತು ಉತ್ತಮವಾದಂತಹ ಸಂಪತ್ತಾಗಿರಬೇಕು. ವಿಶೇಷವಾಗಿ ಈ ಸಹಸ್ರಲಿಂಗೇಶ್ವರ ಸಪರಿವಾರಕನಾದಂತಹ ಸಹಸ್ರಲಿಂಗೇಶ್ವರನ ಆ ಜೀರ್ಣೋದ್ಧಾರಾದಿ ಪ್ರಕ್ರಿಯೆಗಳೇನುಂಟು ಅವುಗಳಿಗೆಲ್ಲ ಸಕಾಲದಲ್ಲಿ ನಾವು ಬೇಕಾದಷ್ಟು ಎಷ್ಟು ಹಣ ಬೇಕು ಎಂಬುದು ನಮ್ಮಲ್ಲಿ ಒಂದು ನಿಶ್ಚಯ ಇರ್ತದೆ. ಅದಕ್ಕಿಂತಲೂ ಜಾಸ್ತಿ ಜಾಸ್ತಿ ಹಣವನ್ನ, ಸಂಪತ್ತನ್ನು, ಹಣ ಮಾತ್ರ ಅಲ್ಲ ಸಂಪತ್ತನ್ನು, ಯಾವ ರೀತಿಯಾದಂತಹ ಸಂಪತ್ತು ಕೂಡ ಆಗಿರ್ಬೋದು, ದೇವರಿಗೆ ಯಾವ ರೀತಿಯಾದಂತಹ ಸಂಪತ್ತು ಬೇಕೆಂಬುದು ಭಗವಂತನ ಒಂದು ನಿಶ್ಚಯ ಇರ್ತದೋ ಅದೆಲ್ಲ ಏನು ಅಂತ ಕೇಳಿದ್ರೆ ಭಗವಂತ ಬೇಕು ಬೇಕಾದ ರೀತಿಯಲ್ಲಿ ಸಕಾಲಕ್ಕೆ ಅದನ್ನೆಲ್ಲ ತಂದು ಕೊಡಬೇಕಂತೆ. ಹಾಗಿರುವಾಗ ಮಹಾಲಕ್ಷ್ಮೀ ಸ್ವರೂಪದಲ್ಲಿರುವಂತಹ ದುರ್ಗೆಯನ್ನು ಆರಾಧನೆಯನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮನುಷ್ಯರಾಗಿ ನಾವೆಲ್ಲ ಹುಟ್ಟಿದ ಮೇಲೆ ಉತ್ತಮವಾದಂತಹ ವಿದ್ಯೆಗಳು, ಒಳ್ಳೆಯ ವಿದ್ಯೆಗಳು ನಮ್ಮಲ್ಲಿ ಉಂಟು. ಅದು ಸಕಾಲಕ್ಕೆ ಪ್ರಯೋಜನಕ್ಕೆ ಬರಲಿಲ್ಲ ಅಂತ ಆದರೆ ನಾವು ವಿದ್ಯೆಯು ಇದ್ದೂ ಕೂಡ ಏನು ಪ್ರಯೋಜನ ಇಲ್ಲ. ಹಾಗಿರುವಾಗ ಸಕಾಲಕ್ಕೆ ಆ ವಿದ್ಯೆಯು ನಮ್ಮ ಪಾಲಿಗೆ ಪ್ರಾಪ್ತಿಯಾಗಬೇಕು ಅಂತಾದರೆ ಮಹಾ ಸರಸ್ವತಿ ರೂಪದಲ್ಲಿರುವ ಭಗವತಿಯ ಆರಾಧನೆಯನ್ನು ಮಾಡಿಕೊಳ್ಳಬೇಕು. ವಿಶೇಷವಾಗಿ ಧನ ಎಂಬಂತಹ ಸಂಪತ್ತು ನಮ್ಮ ಪಾಲಿಗೆ ಬರಬೇಕು ದೇವಸ್ಥಾನಕ್ಕೆ. ಯಾವ ರೀತಿ ಅಂತ ಕೇಳಿದರೆ, ನಮ್ಮಲ್ಲೆಲ್ಲರ ಹತ್ರ ಹಣ ಉಂಟು, ಅದನ್ನು ಕೊಡುವಂತಹ ಮನಸ್ಸು ಎಂಬುದು ದೇವರೇ ಕೊಡಬೇಕಂತೆ. ಒಂದು ವೇಳೆ ಯಾವ ರೀತಿ ಅಂತ ಕೇಳಿದರೆ, ದಾನಂ ಭೋಗಃ ನಾಶಃ ತಿಸ್ರಃ ಭತ್ ಗತಯೋ ಭವಂತಿ ವಿತ್ತಸ್ಯ. ಹಣಕ್ಕೆ ಮೂರು ಗತಿ ಹೇಳಿದಾರಂತೆ. ನಮ್ಮಲ್ಲಿ ತುಂಬ ಹಣ ಉಂಟು ಅಂತಾದರೆ ದಾನವನ್ನು ಮಾಡಿಕೊಳ್ಬೇಕಂತೆ. ಅದೇ ರೀತಿಯಾಗಿ ತುಂಬ ಹಣ ಉಂಟು ಅಂತಾದರೆ ಭೋಗಿಸಬೇಕು. ಯಾವ ರೀತಿ ಭೋಗಿಸಬೇಕು ಅಂತ ಕೇಳಿದರೆ, ದೇವರ ಆರಾಧನೆಯ ಮೂಲಕವಾಗಿ ಅದನ್ನು ಭೋಗಿಸಬೇಕು ಅಂತ. ಅಥವಾ ಜೀರ್ಣೋದ್ಧಾರಾದಿ ಪ್ರಕ್ರಿಯೆಗಳು ಎಲ್ಲೆಲ್ಲೂ ನಡೀತದೋ ಆ ಭಗವಂತನಿಗೆ ಹಣ ಕೊಟ್ಟಿತ್ತು ಅಂತಾದರೆ ನಾವು ಅದನ್ನು ಸೀದಾ ತಗೊಂಡೋಗಿ ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟು ಏನು ಪ್ರಯೋಜನ ಇಲ್ಲ. ಭಗವಂತನಲ್ಲಿ ಡೆಪಾಸಿಟ್ ಇಟ್ಟಿತ್ತು ಅಂತಾದರೆ ನಮಗೆ ಯಾವಾಗ ಅದು ಪ್ರಯೋಜನಕ್ಕೆ ಬರ್ತದೆ ಅಂತ ಕೇಳಿದರೆ, ಆ ಮೋಕ್ಷ ಕೊನೆಯ ಅಂತ್ಯ ಸಮಯದಲ್ಲಿ ಏನು ಅಂತ ಕೇಳಿದರೆ, ಭಗವಂತ ಅನುಗ್ರಹ ರೂಪದಲ್ಲಿ ನಮ್ಮ ಪಾಲಿಗೆ ಅನುಗ್ರಹ ರೂಪದಲ್ಲಿ ನಮ್ಮ ಪಾಲಿಗೆ ಆ ಡೆಪಾಸಿಟ್ ಅನ್ನು ಕೊಡ್ತಾನಂತೆ. ಹಾಗಿರುವಾಗ ನಮ್ಮಲ್ಲಿರುವಂತಹ ಸಂಪತ್ತನ್ನ ಭಗವಂತನಿಗೆ ಸಮರ್ಪಣೆ ಮಾಡುವಂತಹ ಮನಸ್ಸು ಎಂಬುದನ್ನ ಆ ಅಮ್ಮ ನಮ್ಮ ಪಾಲಿಗೆ ಪ್ರಾಪ್ತಿ ಮಾಡಿ ಕೊಡಬೇಕು. ಅದೇ ರೀತಿಯಾಗಿ ನಮಗೆಲ್ಲರಿಗೂ ಬರತಕ್ಕಂತಹ ಸಮಸ್ತ ವಿಧವಾದಂತಹ ಆಪತ್ತುಗಳು, ವಿಪತ್ತುಗಳು, ಕಷ್ಟ ಕಾರ್ಪಣ್ಯಗಳೇನಿದ್ರು ಕೂಡ ಅವುಗಳನ್ನೆಲ್ಲ ಪರಿಹಾರ ಮಾಡಿಕೊಡಬೇಕು. ಜೀರ್ಣೋದ್ಧಾರಾದಿ ಪ್ರಕ್ರಿಯೆಗಳ ಸಂದರ್ಭದಲ್ಲಿ ಬರತಕ್ಕಂತಹ ಸಮಸ್ತ ವಿಧವಾದಂತಹ ಯಾವುದೇ ರೀತಿಯಾದಂತಹ ತೊಂದರೆಗಳೇನಿದ್ರು ಕೂಡ ಅವುಗಳನ್ನೆಲ್ಲ ದೂರ ಮಾಡಿಕೊಡಬೇಕು. ಅಮ್ಮನ ಸ್ಥಾನದಲ್ಲಿ ಇದ್ದುಕೊಂಡು ಯಾವ ಯಾವ ರೀತಿಯಾದಂತಹ ಕಾರ್ಯಗಳೆಲ್ಲ ಆಗಬೇಕು ಅದೆಲ್ಲ ನಮ್ಮ ಪಾಲಿಗೆ ಬುದ್ಧಿ ರೂಪದಲ್ಲಿ ಜನಸ್ಯ ಹೃದಯ ಸಂಸ್ಥಿತಿ, ಜನರೆಲ್ಲರ ಹೃದಯದಲ್ಲಿ ಇದ್ದುಕೊಂಡು ಬುದ್ಧಿ ರೂಪದಲ್ಲಿ ಅದನ್ನು ಪ್ರಚೋದನೆಯನ್ನು ಮಾಡಿ ಒಳ್ಳೆ ರೀತಿಯಾಗಿ ಭಗವಂತನ ಒಂದು ಸಾನ್ನಿಧ್ಯ ಎಂಬುದು ಅಭಿವೃದ್ಧಿಯಾಗುವಂತಹ ರೀತಿಯಲ್ಲಿ ಆಗುವ ಹಾಗೆ ಭಗವತಿಯು ನಮ್ಮ ಪಾಲಿಗೆ ಅದನ್ನೆಲ್ಲ ಪ್ರಾಪ್ತಿ ಮಾಡಿಕೊಡಬೇಕು. ಅದೇ ರೀತಿಯಾಗಿ ಇಲ್ಲಿ ಯಾರೆಲ್ಲ ಸೇರಿದ್ದಾರೋ, ಯಾರೆಲ್ಲ ತನು ಮನ ಧನಗಳಿಂದ ತ್ರಿಕರಣಪೂರ್ವಕವಾಗಿ ಸಹಾಯವನ್ನು ಮಾಡಿದ್ದಾರೋ ಅವರಿಗೆಲ್ಲರಿಗೂ ಭಗವತಿಯ ಅನುಗ್ರಹದಿಂದ ಅವರವರೆಲ್ಲರೂ ಮಾಡುವಂತಹ ಕಾರ್ಯದಲ್ಲಿ ದಿನೇ ದಿನೇ ಅಭಿವೃದ್ಧಿಯೇ ಕೂಡ ಅವರ ಪಾಲಿಗೆ ಪ್ರಾಪ್ತಿ ಮಾಡಿಕೊಳ್ಳಿ. ವಿಶೇಷವಾಗಿ 12 ಏನು ಅಂತ ಕೇಳಿದರೆ 12 ಸಲ ಸಪ್ತಶತಿ ಪಾರಾಯಣವನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ. 12 ಕೇಳಿದರೆ ದ್ವಾದಶ ಆದಿತ್ಯರು, ದ್ವಾದಶ ಆದಿತ್ಯರು 12 ಜನ. ಒಂದು ಸೂರ್ಯನ ಪ್ರಕಾಶವೇ ನಮ್ಮ ಪಾಲಿಗೆ ಅನುಗ್ರಹ ರೂಪದಲ್ಲಿ ಬಂದರೆ ಏನಾಗ್ತದೆ ಅಂತ ಕೇಳಿದರೆ, ನಮಗೆ ಸೂರ್ಯ ಇಲ್ಲ ಅಂತಾದರೆ ದಿನ ಆಗೋದಿಲ್ಲ ಅಂತೆ. ಯಾವಾಗ ಸೂರ್ಯ ಪೂರ್ವ ಭಾಗದಲ್ಲಿ ಉದಯಿಸ್ತಾನೋ ಆಗ ಎಲ್ಲ ಪ್ರಪಂಚವೇ ಎದ್ದೇಳ್ತದಂತೆ. ಹಾಗಿರುವಾಗ ಭಗವಂತನ ಒಂದು ದ್ವಾದಶ ಆ ಪ್ರಭೆಗಳ ಮೂಲಕವಾಗಿ ಭಗವಂತ ಆ ಅನುಗ್ರಹ ರೂಪ ಎಂಬುದು, ಅನುಗ್ರಹ ಎಂಬುದು ನಮ್ಮೆಲ್ಲರ ಪಾಲಿಗೆ ನಾವು 12 ಸಲ ಪಾರಾಯಣವನ್ನು ಮಾಡಿಕೊಂಡಿದ್ದೇವೆ. ಅದು ಭಗವಂತನ ಒಂದು ಅನುಗ್ರಹ ರೂಪದಲ್ಲಿ ನಮ್ಮೆಲ್ಲರ ಪಾಲಿಗೆ ಯಾವ ಯಾವ ಬೇಕಾದ ರೀತಿಯಾದಂಥ ಕಾರ್ಯಕ್ರಮಗಳೆಲ್ಲ ಇಲ್ಲಿ ನಡಿಬೇಕು, ಅದೆಲ್ಲ ಆ ಅನುಗ್ರಹ ರೂಪದಲ್ಲಿ ಭಗವತಿಯು ನಮ್ಮ ಪಾಲಿಗೆ ಪ್ರಸಾದ ರೂಪದಲ್ಲಿ ಕೊಡಬೇಕು. ಅದೇ ರೀತಿಯಾಗಿ ನಾವು ಮಾಡಿದಂತಹ ಸೇವೆಯನ್ನ ಭಕ್ತಿಯಿಂದ ಸ್ವೀಕಾರ ಮಾಡಿಕೊಂಡು ನಮಗೆಲ್ಲರಿಗೂ ಬರತಕ್ಕಂತಹ ಆಧ್ಯಾತ್ಮಿಕ, ಅಧಿಭೌತಿಕ, ಅಧಿದೈವಿಕಾದಿ ನವನವಜಂತ ತಾಪತ್ರಯಗಳೇನಿದ್ರು ಕೂಡ ಅವುಗಳನ್ನೆಲ್ಲ ಪರಿಹಾರ ಮಾಡಿಕೊಟ್ಟು ನಮ್ಮ ಮನಸ್ಸಿನ ಕಾಮನೆಗಳೇನುಂಟು ಅದನ್ನೆಲ್ಲ ಈಡೇರಿಸಿ ಸರ್ವತ್ರ ವಿಜಯಪ್ರದ ಮಾಡುವಂತಹ ಎಲ್ಲ ಕಾರ್ಯಗಳಲ್ಲಿಯೂ ಕೂಡ ವಿಜಯವನ್ನು ನಮ್ಮ ಪಾಲಿಗೆ ಪ್ರಾಪ್ತಿ ಮಾಡಿಕೊಡಬೇಕೆಂಬುದಾಗಿ ಪ್ರಸನ್ನ ಕಾಲದಲ್ಲಿ ಪ್ರಸನ್ನ ಚಿತ್ತದಿಂದಿರುವಂತಹ ಭಗವತಿಯಲ್ಲಿ ನಾವೆಲ್ಲರೂ ಭಕ್ತಿಯಿಂದ ಮಾಡಿಕೊಳ್ಳುವಂತಹ ಪ್ರಾರ್ಥನೆ.
ಓಂ.
ಶಿರಃ ಶಂಖಂ ಸಂದದತೀಂ ಪರೆ ಸ್ನೇಹಾಂ ಸರ್ವಾಂಗಭೂಷಾವೃತಾಂ ನೀಲಾಸ್ಮದ್ವಿಜಮಾಸಪಾದಶಕಾಂ ಸೇವೆ ಮಹಾಕಾಲಿಕಾಂ ರಾಮಸ್ಸೋ ಸವಿದೇಹರೋಗಮಯೋ ಹಂತುಂ ಮಧುಂ ಕೈಟಭಂ.
ಪರಶಂಕರೇಶು ಕರಿಷಂ ಪದ್ಮಂ ಧನುಷ್ಕುಂಡಿಕಾಂ ಧನ್ಯಂ ಶಕ್ತಿಮಸಿಂಚಯಮಜಂ ಘಂಟಾಂ ಸುರಾಭಾಜನಂ ಶೂಲಂ ಬಾಣಶೂಲಂ ಪ್ರಭಾಂ ಸೇವೆ ಶೈಲಮರ್ದಿನೀಂ ಮಹಾಲಕ್ಷ್ಮೀಂ ಘಂಟಾಶೂಲಹಲಾನಿ ಶಂಖಂ ಸರೆ ಚಕ್ರಂ ಧನುಸ್ಸಾಯಕಂ ಹಸ್ತಾಭ್ಯರ್ಧರ್ಮೀಂ ಕರಾಸುಂದರ
ಸರೋಜಸ್ಥಿತಾಂ. ಸೀತಾಂಗುಲ್ಯಪ್ರಭಾಂ ಗೌರೀದೇಹ ಸಮುದ್ಭವಾಂ ತ್ರಿಗದಾಮಾಧಾರಭೂತಾಂ
ಪೂರ್ವಾಮತ್ರ ಸರಸ್ವತಿ ವರದೆ ಶುಂಭಾದಿದೈತ್ಯಾವರೀಂ.
ಮಧುಕೈಟಭಗ್ನಿಮಹಿಷ ಪ್ರಾಣಾಪಾದೋದ್ಯಮೇ
ನೀಲಾದಿರ್ವಿಧೂಮ್ರಲೋಚನವದೇ ಚಂಡಮುಂಡಾರ್ಜನೆ
ನಿಶೇಷೇ ಪ್ರದರಕ್ತಬೀಜಸದೇ ನಿಷ್ಠೇ ನಿಶುಂಭಾಪಹೇ ಶುಂಭಧ್ವಂಸಿ ಸಂಪರಾಶುರಿಕಂ ದುರ್ಗೆ ನಮಸ್ತೆಂಬಿಕೆ.
ಸ್ವರೂಪೇ
ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ದೇವ್ಯಸ್ತಾಯಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ.
ಮಹಾಕಾಳಿ ಮಹಾಲಕ್ಷ್ಮೀ ಮಹಾಸರಸ್ವತ್ಯಾತ್ಮಿಕ ದುರ್ಗಾ ಪರಮೇಶ್ವರ್ಯೈ ನಮಃ. ಮನಸೋಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ದುರ್ಗಾ ಪರಮೇಶ್ವರಿ ಪಾದಾರವಿಂದ
ಗೋವಿಂದ ಗೋವಿಂದ.